ವಿಧಾನ ಪರಿಷತ್ನ ಪ್ರಶ್ನೋತ್ತರ ಅವಧಿಯಲ್ಲಿ ಈ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡಿಸ್ಕಷನ್ ಅಂದ್ರೂ ಓಕೆ ಅಥವಾ ಒಂದು ಪ್ರಶ್ನೆ ಅಂದ್ರೂ ಓಕೆ. ಅಲ್ಲಿ ಕ್ವಶನ್ ಅವರ್ ಹೇಗೆ ಅಂದ್ರೆ, ಒಂದು ಪ್ರಶ್ನೆಯನ್ನು ಕೇಳಿದ ನಂತರದಲ್ಲಿ ಅವರು ಫಸ್ಟು ಬರವಣಿಗೆ ಮುಖಾಂತರವಾಗಿ ಉತ್ತರವನ್ನು ಪಾಸ್ ಮಾಡಿರ್ತಾರೆ. ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದ್ರೆ ಅವರು ಮರುಪ್ರಶ್ನೆಯನ್ನು ಕೇಳಲಿಕ್ಕೆ ಅವಕಾಶ ಇರುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಅದು ಪ್ರಶ್ನೆಯನ್ನು ಮೀರಿ, ಅಂದ್ರೆ ಪ್ರಶ್ನೋತ್ತರ ಅವಧಿಯನ್ನು ಮೀರಿ ಒಂದು 15 ನಿಮಿಷ ಚರ್ಚೆ ಆಗ್ತಕ್ಕಂಥ ಸಾಧ್ಯತೆಗಳು ಅಲ್ಲಿ ಹೆಚ್ಚಿರುತ್ತೆ ವಿಧಾನ ಪರಿಷತ್ತಲ್ಲಿ. ಸೊ ಜಾಸ್ತಿ ಎಲಾಬ್ರೇಟ್ ಮಾಡೋದು ಬೇಡ. ಇಲ್ಲಿ ಉನ್ನತ ಶಿಕ್ಷಣ ಸಚಿವರಿಗೆ ಶ್ರೀ ಶಶೀಲ್ ಜಿ ನಮೋಶಿ ಅಂತಕ್ಕಂಥವ್ರು ಶಿಕ್ಷಕರ ಕ್ಷೇತ್ರದ ಒಂದು ಪ್ರತಿನಿಧಿಯವರು, ಅವ್ರಿಗೆ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ನೋಡಿ, ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತ ಎಲ್ಲವನ್ನ ಹೇಳ್ತೀನಿ ನಾನು. ನೋಡಿ, ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ ಅಂತ ಹೇಳ್ಬಿಟ್ಟು 775. ಪ್ರತಿಯೊಂದು ಕ್ವಶನ್ಸ್ಗೂ ಅದರೇ ಆದಂಥ ಒಂದು ನಂಬರ್ ಇರುತ್ತೆ. ಸೊ the question is, ಪ್ರಸಕ್ತ ಸಾಲಿನ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯನ್ನ, that is KSET ಅಂತ ಹೇಳ್ತೀವಿ, ನಡೆಸದೇ ಇರಲಿಕ್ಕೆ ಕಾರಣ ಏನು ಅಂತ. ಈಗಾಗಲೇ ಅದು ಕಂಡಕ್ಟ್ ಆಗಬೇಕಿತ್ತು KSET examination, that is Karnataka State Level Eligibility Test ಅಂತ ಹೇಳ್ತಾರೆ ಅದನ್ನ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಒಂದು ಪರೀಕ್ಷೆ ಅಂತ. ನೋಡಿ, ಅದಕ್ಕೆ ಅವ್ರು ಆನ್ಸರ್ ಮಾಡ್ತಾರೆ, ಸರ್ಕಾರದ ಆದೇಶ ಸಂಖ್ಯೆ ED 51 TZ 2025 ದಿನಾಂಕ 19/5/2025ರಂತೆ 2025ನೇ ಸಾಲಿನಿಂದ ಮುಂದಿನ ಆದೇಶದವರೆಗೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ನಡೆಸಲಿಕ್ಕೆ ಅನುಮತಿಯನ್ನು ನೀಡಿ ಆದೇಶ ನಡೆಸಿದೆ. ಇದು ಗೊತ್ತಿರೋ ವಿಚಾರ ಇದು. ಸೊ ಮುಂಚೆ ಎಲ್ಲ ಯೂನಿವರ್ಸಿಟೀಸ್ ಮಾಡ್ತಾ ಇದ್ರು ಮೇ ಬಿ. ಸೊ ಈಗ ನೆಕ್ಸ್ಟ್ ಅದನ್ನ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಅವರ ಹ್ಯಾಂಡ್ ಓವರ್ಲಿ ಕಂಡಕ್ಟ್ ಮಾಡ್ತಾರೆ. ಅದು ಎಲ್ಲವನ್ನ ಓದಿರೋ ಆದೇಶ, ನಮ್ಮ ವಾಹಿನಿಯಿಂದ ಕೂಡ ನಾನು ವಿಡಿಯೋ ಮಾಡಿ ಹೇಳಿದ್ದನ್ನ. ಸೊ ಅದರನ್ವಯ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು KSET 2025ರ ಪರೀಕ್ಷೆ ನಡೆಸಲಿಕ್ಕೆ ಈಗ ಪ್ರಿಪರೇಷನ್ ನಡೆಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸಿದ್ಧತೆ ಅಂದ್ರೆ ಮರುಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹಿಂಗೆಲ್ಲ ಆನ್ಸರ್ ಮಾಡೋದು ಸರ್ವೇ ಸಾಮಾನ್ಯದು. ಅದೇ ರೀತಿಯಲ್ಲಿ ಅವ್ರು ಆನ್ಸರ್ ಮಾಡಿದ್ದಾರೆ. ಮತ್ತೊಂದು ಪ್ರಶ್ನೆಯನ್ನು ಕೇಳಿದರೆ ಅವರು, ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟ ಆದ್ರೂ ಕೂಡ, ನೋಡಿ ಇಲ್ಲಿ ಹೇಳ್ತಾರೆ, ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟ ಆದ್ರೂ ಕೂಡ ನಿಗದಿಯಂತೆ ಪರೀಕ್ಷೆ ನಡೆಯದೆ ಸಾವಿರಾರು ಅಭ್ಯರ್ಥಿಗಳು ಆತಂಕದಲ್ಲಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಬಂದಿದ್ದಲ್ಲಿ ನೀವು ಯಾವ ಒಂದು ಕ್ರಮವನ್ನ ಈ ಕುರಿತಾಗಿ ಕೈಗೊಂಡಿದ್ದೀರಾ ಅಂತ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಯಾವುದೇ ತಾತ್ಕಾಲಿಕ ವೇಳಾಪಟ್ಟಿಯನ್ನ ಪ್ರಕಟ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರ ಕ್ವಶನ್ ಕೇಳೋರು ದಾಖಲೆನ ಇಟ್ಕೊಂಡು ಕೇಳಿದ್ದಾರೆ. ಸೊ ಇದರಲ್ಲಿ which is fact and which is false ಅಂತ ಇಲ್ಲಿ ಹೇಳಿಕ್ ಆಗ್ತಿಲ್ಲ. ಇಲ್ಲಿ ಇವರು ಒಂದ್ ಕಡೆ ನಾವ್ ಯಾವ್ದನ್ನು ಬಿಡುಗಡೆ ಮಾಡಿಲ್ಲ ತಾತ್ಕಾಲಿಕ ವೇಳಾಪಟ್ಟಿ ಅಂತ ಹೇಳ್ತಾ ಇದಾರೆ. ಸೊ ಇವರು ವೇಳಾಪಟ್ಟಿ ಬಿಡುಗಡೆ ಆಗಿದ್ರು ಯಾಕೆ ಮಾಡಿಲ್ಲ ಅಂತ ಇಲ್ಲಿ ಇವ್ರು ಹೇಳ್ತಾ ಇದಾರೆ ಈಗ. ಸೊ ನೆಕ್ಸ್ಟ್ ಮೂರನೇದು ಬಂದು ಇಲ್ಲಿ, ಕೇಂದ್ರ ಸರ್ಕಾರವು ವರ್ಷದಲ್ಲಿ 2 ಬಾರಿ ಅರ್ಹತಾ ಪರೀಕ್ಷೆ ನಡೆಸ್ತಾ ಇದ್ದು, ಆದರೆ ರಾಜ್ಯ ಸರ್ಕಾರವು ಸಾವಿರಾರು ಅಭ್ಯರ್ಥಿಗಳ ದೃಷ್ಟಿಯಿಂದ ವರ್ಷದಲ್ಲಿ 2 ಬಾರಿ KSET ಪರೀಕ್ಷೆಯನ್ನು ನಡೆಸುತ್ತಿರುವ ಬಗ್ಗೆ ಸ್ಪಷ್ಟತೆ ಏನು? ನೋಡಿ, ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಕೇಂದ್ರ ಸರ್ಕಾರ ಒಂದು ವರ್ಷಕ್ಕೆ 2 ಬಾರಿ ಅರ್ಹತಾ ಪರೀಕ್ಷೆ ಅಂದ್ರೆ that is UGC NET ಅಂತ, ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ಯೂಶಲಿ ಅವರು ವರ್ಷಕ್ಕೆ 2 ಸಲ ಮಾಡೇ ಮಾಡ್ತಾರೆ. At the same time CTET ಅದು ಬಂದ್ಬಿಟ್ಟು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ CTET, UGC NET ಬಂದು ರಾಷ್ಟ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ. ಅವೆರಡೂ ಅರ್ಹತಾ ಪರೀಕ್ಷೆಗಳು ಕೂಡ ಒಂದು ವರ್ಷಕ್ಕೆ 2 ಸಲ ಕನೆಕ್ಟ್ ಆಗೇ ಆಗುತ್ತೆ. ಸೊ ನೀವು ಯಾಕೆ ನಮ್ಮ ಸ್ಟೇಟಲ್ಲಿ ಮಾಡ್ತಾ ಇಲ್ಲ ಅಂತ ಕೇಳ್ತಾರೆ. It's a very good point ಅದು, and even very good question ಕೂಡ ಹೌದು ಅದು.
ಸೊ UGC ಅರ್ಹತಾ ಪರೀಕ್ಷೆಯನ್ನ ವರ್ಷದಲ್ಲಿ 2 ಬಾರಿ ನಡೆಸಲಾಗ್ತಾ ಇತ್ತು. ಕರ್ನಾಟಕ ರಾಜ್ಯದ ಎಲ್ಲ ಅಭ್ಯರ್ಥಿಗಳು ಸದರಿ 2 ಪರೀಕ್ಷೆಗಳಿಗೆ ಸಹ ಹಾಜರಾಗಲಿಕ್ಕೆ ಅರ್ಹರಾಗಿದ್ದಾರೆ. ಇದರೊಂದಿಗೆ KSET ಪರೀಕ್ಷೆಯನ್ನ ವರ್ಷಕ್ಕೆ 1 ಬಾರಿ ನಡೆಸಲಾಗ್ತಾ ಇದೆ. ಅಭ್ಯರ್ಥಿಗಳಿಗೆ ಒಂದು ವರ್ಷಕ್ಕೆ 3 ಅವಕಾಶಗಳು ದೊರೆತಂತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವ್ರು ಕೇಳೋದು ನಿಮ್ಮ ಸ್ಟೇಟ್ ಕತೆ ಹೇಳಿ ಅಂತ, ಇವರು ಸೆಂಟ್ರಲ್ ಗೌರ್ಮೆಂಟ್ ಅನ್ನ ಅಡಾಪ್ಟ್ ಮಾಡಿ ಹೇಳೋದು ಬೇಡ ಇಲ್ಲಿ ನೋಡಿ, ಅದನ್ನೇ ಆನ್ಸರ್ ಮಾಡಿರುವಂಥದ್ದು. ಪೂರಕವಾದ ಪ್ರಶ್ನೆಗಳಿಗೆ ಪೂರಕವಾದ ಉತ್ತರ ಇರಬೇಕು ಯಾವಾಗಲೂ. ಸ್ಟೇಟ್ ಅಲ್ಲಿ ಅದೇ ತರ ಕಂಡಕ್ಟ್ ಮಾಡಿ, ನೀವ್ಯಾಕೆ ಮಾಡ್ತಾ ಇಲ್ಲ ಅಂತ ಅವ್ರು ಕೇಳಿದ್ದಾರೆ. ಅವರು ಟೀಚರ್ ರೆಪ್ರೆಸೆಂಟೇಟಿವ್ ಒಬ್ರು ಅದನ್ನ ಹೇಳಿಲ್ಲ, ಅವರು ಹಿಂಗ್ ಉತ್ತರ ಕೊಟ್ಟಿದ್ದಾರೆ. ಅದನ್ನು ಸೇರಿ ನಮ್ದು ಸೇರಿ 3 ಅವಕಾಶ ಇದೆ ಅಂತ. ನೆಕ್ಸ್ಟು ಸೊ ಇನ್ನು ಕೊನೆಯ ಒಂದು ಪ್ರಶ್ನೆಯನ್ನ ಕೇಳಿದರೆ ಈಗ ಸೊ ಇವರಿಗೂ 2025ನೇ ಸಾಲಿನ KSET ಪರೀಕ್ಷೆಯನ್ನ ಯಾವ ಕಾಲಮಿತಿ ನಡೆಸಲಾಗುವುದು? ಈಗ ತುಂಬಾ ಜನ ಈಗ TET ಎಕ್ಸಾಮ್ನು ಅದನ್ನೇ ಕೇಳ್ತಾ ಇರೋದು. ಈಗ ಏನಾಗ್ಬಿಟ್ಟಿದೆ, TETಗೆ ಸಂಬಂಧಪಟ್ಟಾಗೆ ಸ್ಟೇಟಲ್ಲಿ ಯಾವುದೇ ರೀತಿಯ ಅಧಿಕೃತವಾದ ಮಾಹಿತಿಗಳು ಬರ್ತಾನೆ ಇಲ್ಲ. ನಾನು ಫ್ಯೂ ಮಂತ್ಸ್ ಬ್ಯಾಕ್ ನಮಗೆ ಸಾಕಷ್ಟು ಹೇಳಿದ್ದೀನಿ ನಾನು. ಈಗ ಏನು ಯಾವ ಒಂದು ಸಣ್ಣ ಹಿಂಟು ಕೂಡ ಬರದೇ ಇದ್ದಾಗ ಸುಮ್ಮನೆ ಬ್ಲೈಂಡಾಗಿ ಏನೇನೋ ಹೇಳೋದು ಬೇಡ ಅಂತ ಅಂದ್ಬಿಟ್ಟು ಅದು ಸ್ಟಾಪ್ ಮಾಡಿದ್ವಿ. ಸುಮ್ಮನೆ ಯಾಕೆ ಇದೆಲ್ಲ ಅಂತ ಅಧಿಕೃತವಾದ ಮಾಹಿತಿ ಬರಲಿ, ಒಂದು ಎಕ್ಸಾಕ್ಟ್ ಡೇಟ್ ಅಂತ ಗೊತ್ತಾದಾಗ ಅಟ್ಲೀಸ್ಟ್ ಅದ್ರ ಬಗ್ಗೆ ಏನಾದರೂ ಕ್ವಶನ್ ಪೇಪರ್ಸು ಮತ್ತು ಪ್ಯಾಟ್ರನ್ಸು ಇವೆಲ್ಲ ಚೇಂಜ್ ಅಪ್ ಮಾಡೋದಾದರೆ ಸೊ ಹಂತ ಹಂತವಾಗಿ ಹೇಳೋಣ ಅಂತ ಅಂದ್ಬಿಟ್ಟು ನಾವು ಸ್ಟಾಪ್ ಮಾಡಿದೀವಿ ಅಷ್ಟೇ ಈಗ. ಆದರೆ ನೀವು KSET ಯಾವಾಗ ಮಾಡ್ತೀರಾ ಅಂತ, ಯಾವ ಕಾಲಮಿತಿಯಲ್ಲಿ, ನೆಕ್ಸ್ಟ್ ಮಂತ್ ಮಾಡ್ತಿರೋ, ಸೊ ಅದರ ನೆಕ್ಸ್ಟ್ ಮಂತ್ ಮಾಡ್ತಿರೋ, ಹೇಗೆ ಕತೆ, ಈ ವರ್ಷ ಮಾಡೋದೇ ಇಲ್ವೋ, ನೀವು ಮುಂದಿನ ವರ್ಷ ಮಾಡೋದಾದ್ರೆ ಯಾವ ಮಂತಲ್ಲಿ ಮಾಡ್ತೀರೋ ಅದನ್ನ ಹೇಳಿ ಅಂತ ಎಕ್ಸಾಕ್ಟ್ ಆಗಿ ಅಟ್ಲೀಸ್ಟ್ ಒಂದು ಬಿಲೀವ್ನೆಸ್ ಬರುತ್ತೆ ಅಂತ ಆಸ್ಪಿರೆಂಟ್ಸ್ಗೆ. ಇಲ್ಲಿ ಹೇಳ್ತಾರೆ ಅವರು 2025ನೇ ಸಾಲಿನ KSET ಪರೀಕ್ಷೆಯನ್ನು ಆಲ್ಮೋಸ್ಟ್ ಡಿಸೆಂಬರ್ ಅಂದರೆ ಇಯರ್ ಎಂಡ್, ಈ ವರ್ಷದ ಒಳಗಡೆ ನಾವು ಮಾಡಲಿಕ್ಕೆ ನಾವು ಉದ್ದೇಶವನ್ನು ಮಾಡ್ಕೊಂಡಿದ್ದೀವಿ, ಅಂದರೆ ಉದ್ದೇಶಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದ್ ಕಡೆ ಆರಂಭದಲ್ಲಿ ಪ್ರಶ್ನೆಗೆ ಸಿದ್ಧತೆ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಇಲ್ಲಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ಈಗ August, September, October, November, December, ಇನ್ನೂ 4 ತಿಂಗಳು ಟೈಮ್ ಇದೆ. ಅಂದ್ರೆ ಸಿದ್ಧತೆ ಮಾಡ್ತಾ ಇದೀವಿ ಅಂತ ಅನ್ನೋದು ಅದು ನಂಬ್ಲಿಕ್ಕಾಗಲ್ಲ. ನೋಡಿ, 4 ತಿಂಗಳು ಒಳಗಡೆ ಮಾಡ್ತೀವಿ ಅಂದ್ರೆ ಸಿದ್ಧತೆ ಇನ್ನೂ ಮಾಡಿಲ್ಲ ಅಂತ ಅಲ್ಲಿಗೆ ಅರ್ಥ ಮಾಡ್ಕೋಬೇಕು ನಾವು. ಸೊ ನೆಕ್ಸ್ಟ್ ಸಿದ್ಧತೆ ಈಗ 1 ತಿಂಗಳಾದ್ಮೇಲೆ ಮಾಡ್ಬೋದು ಅವರು, ಅದೆಲ್ಲ ಈಸಿಯಾಗಿ ಮಾಡ್ಬೋದಲ್ಲ. 4 ತಿಂಗಳು ಕಾಲಮಿತಿ ಅಂದ್ರೆ ಆಲ್ಮೋಸ್ಟ್ 1 ತಿಂಗಳು 1.5 ಮಂತಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು ಅವರು. ಅಂದ್ರೆ ಸೊ ಯಾವಾಗಲೂ ಆಸ್ಪಿರೆಂಟ್ಸ್ಗೆ ನಿರಾಸೆ ಆಗ್ಬಾರ್ದು, ಅಂದ್ರೆ ಅವ್ರಿಗೆ ಅವಕಾಶಗಳನ್ನು ಕಳ್ಕೊಳ್ಳದೆ ಇರುವಾಗ ಮಾಡಬಾರ್ದು. ಪ್ರತಿ ವರ್ಷ ಸಿಗ್ಬೇಕು ಅಂತಕ್ಕಂಥ ಸದುದ್ದೇಶಗಳಿದ್ದಾಗ ಆಲ್ಮೋಸ್ಟ್ ಅವ್ರು ಮನಸ್ಸು ಮಾಡ್ತು ಅಂದ್ರೆ ವಿತಿನ್ 10 to 15 days ಕೂಡ ಎಲ್ಲ ಪ್ರಕ್ರಿಯೆಯ ಅವ್ರು ಏನು ಸಿದ್ಧತೆ ಪ್ರಿಪ್ರೇಷನ್ ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ ಎಲ್ಲವನ್ನ ಮಾಡ್ಬೋದು. ಸೊ ಈಗಿರ್ತಕ್ಕಂಥ ಒಂದು ತಂತ್ರಜ್ಞಾನವನ್ನು ಬಳಸ್ಕೊಂಡು ಅದರಲ್ಲಿ ಯಾರು ಸಂದೇಹ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೋಡಿ ಇದಿಷ್ಟು. ಸೊ ಏನು ಇವರು ಕ್ವಶನ್ ಮಾಡಿದ್ರು, ಏನು ಆನ್ಸರ್ ಮಾಡಿದ್ರು ಅಂತ ನೋಡೋಣ. ಸೊ ಸೆಷನ್ ನಡೀತಾ ಇದೆ. ಇನ್ನು ಯಾವೆಲ್ಲ ವಿಷಯಗಳ ಬಗ್ಗೆ ಅಲ್ಲಿ ಡಿಸ್ಕಷನ್ ಆಗುತ್ತೋ ಅದರಲ್ಲಿ ಫೇರ್ ಅಂತಕ್ಕಂಥ ಡಿಸ್ಕಷನ್ಸ್ ಇದ್ದರೆ ಅಥವಾ ಏನಾದರೂ ಅಧಿಕೃತವಾದಂಥ ಉತ್ತರಗಳು ಬಂದರೆ ಸೊ ಆಸ್ ಯೂಶುವಲ್ ನಮ್ಮ ವಾಹಿನಿಯಿಂದ ನಿಮಗೆ ಮಾಹಿತಿ ತಲುಪುತ್ತೆ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.